ಆತ್ಮೀಯ ವೀಕ್ಷಕರೇ, ಜನ ಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ಜೈಂಟ್ಸ್ ವೆಲ್ಫೇರ್ ಫೌಂಡೇಶನ್, Giants group of Hubballi helping hands ಅಧಿಕಾರ ಗ್ರಹಣ ಸಮಾರಂಭ ಇತ್ತೀಚೆಗೆ ರಾಯಲ್ ರಿಟ್ಜ್ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಜರುಗಿತು. ಕೇಂದ್ರ ಸಮಿತಿಯ ಶ್ರೀ ದಿನಕರ್ ಅಮೀನ್, ಖ್ಯಾತ ಉದ್ಯಮಿ ಸಂಭಾಜಿ ಕಲಾಲ್ ಉದ್ಘಾಟಿಸಿದರು. ಶ್ರೀ ಯಮನೂರ್ ಜಾಲಿಹಾಳ್, ಶ್ರೀ ಪರಾಗ್ ರೇವಣ್ಕರ್, ಶ್ರೀ ಗಜಾನನ್ ನೀಲಕಾರಿ, ಶ್ರೀ ಸತೀಶ್ ಕುರ್ಡೇಕರ್, ಶ್ರೀಮತಿ ಜ್ಯೋತಿ ವೆಂಕಟೇಶ್, ಶ್ರೀ ರಾಜೇಶ್ ರಾವ್, ಶ್ರೀಮತಿ ತಾರಾದೇವಿ ವಾಲಿ. ಹೊಸ ಪದಾಧಿಕಾರಿಗಳಿಗೆ ಶ್ರೀಮತಿ ಆರತಿ ಶಾ ಪ್ರತಿಜ್ಞಾ ವಿಧಿ ವಿಧಿಸಿದರು. ಅಧ್ಯಕ್ಷರಾಗಿ ಶ್ರೀಮತಿ ಶಶಿಕಲಾ ವಿ ನಾಯಕ್, ಉಪಾಧ್ಯಕ್ಷರಾಗಿ ಶ್ರೀಮತಿ ಜ್ಯೋತ್ಸ್ನಾ ಪಾಟೀಲ್ ಮತ್ತು ಶ್ರೀ ಬೀರೇಶ್ ತಳಿಕೇರಿ, ಶ್ರೀ ವೀರಭದ್ರಪ್ಪ ವಾಲಿಶೆಟ್ಟರ್, ಕಾರ್ಯದರ್ಶಿ ಶ್ರೀಮತಿ ಮಂಜುಳಾ ಕುಶಪ್ನವರ್, ಸಹ ಕಾರ್ಯದರ್ಶಿಯಾಗಿ ಶ್ರೀ ವೇಣು ನಾಯ್ಡು, ಸಹ ಖಜಾಂಚಿಯಾಗಿ ಸಂತೋಷ್ ಕಲ್ಲಣ್ಣವರ್ ಆಯ್ಕೆಯಾಗಿದ್ದಾರೆ ಎಂದು ಪ್ರಕಟಣೆ ತಿಳಿಸಿದೆ. ದಯವಿಟ್ಟು ಜನ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಿಕೊಳ್ತೀವಿ. ಧನ್ಯವಾದಗಳು.